ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ರಾಘು ಮತ್ತು ಝಾನ್ಸಿ ಒಂದಾಗೋಗಳಿಗೆ ಹತ್ತಿರ ಬಂತು. ಅದೇ ರೀತಿ ಇಲ್ಲಿ ಝಾನ್ಸಿ ಅಮ್ಮ ಕೂಡ ಝಾನ್ಸಿಗೆ ಸಿಕ್ಕೇ ಬಿಟ್ರು. ಇದರ ನಡುವೆ ಅನಿತಾ ತನ್ನ ಕಥೆಯನ್ನ ಅಂತ್ಯ ಮಾಡ್ಕೋತೀನಿ ಅಂತ ಹೋಗ್ತಾಳೆ. ಹಾಗಿದ್ರೆ ಇಲ್ಲಿ ಝಾನ್ಸಿಗೆ ಹಳಿಯೋದೆಲ್ಲ ನೆನಪಾಯ್ತಾ? ರಾಘುಗಾಗಿ ಮತ್ತೆ ಫೈಟ್ ಬ್ಯಾಕ್ ಮಾಡೋಕೆ ಶುರು ಮಾಡ್ಕೊಳ್ಳ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ತನ್ನ ತಂಗಿ ಬದುಕು ಪಲ್ಲವಿ ಬದುಕು ಹಾಳಾಗಿದೆ, ಇನ್ನೂ ಕೂಡ ಅವಳ ಸಂಸಾರ ಶುರುವಾಗಿಲ್ಲ ಅನ್ನೋ ಒಂದು ವಿಷಯ ಚಿಕ್ಕಮ್ಮನ ಮುಖಾಂತರ ರಾಘುಗೆ ಗೊತ್ತಾಯಿತು. ತಕ್ಷಣ ಅನಿತಾ ಮನೆಗೆ ಹೋಗ್ತಾರೆ. ಅನಿತಾ ಮನೆಗೆ ಹೋಗಿದ್ದ ತನ್ನ ತಂಗಿ ಪಲ್ಲವಿ ಕೆನ್ನೆಗೆ ಬಾರಿಸ್ತಾರೆ. ಪಲ್ಲವಿ ಕೆನ್ನೆಗೆ ಬಾರಿಸೋದ್ರ ಮುಖಾಂತರ ನಿಜಕ್ಕೂ ಕೂಡ ಮಾತಿನಿಂದಾನೇ ಎಲ್ಲರನ್ನ ಕೂಡ ತನ್ನ ಮಾತು ಕೇಳೋ ಹಾಗೆ ಮಾಡ್ತಾರೆ. ಚತುರ ರಾಘು ಅಂತ ಹೇಳ್ಬೋದು. ಕಿಲಾಡಿ ರಾಘು ಮಾಡಿದ ಪ್ಲಾನ್ ನಿಜಕ್ಕೂ ಕೂಡ ವರ್ಕ್ ಆಗತ್ತೆ. ಯಾರು ಪಲ್ಲವಿ ಸಂಸಾರವನ್ನ ಶುರು ಮಾಡೋದಕ್ಕೆ ಅವಕಾಶ ಮಾಡಿಕೊಡದೆ, ಯಾವುದೇ ರೀತಿ ಶಾಸ್ತ್ರವನ್ನ ಮಾಡದೆ ತನ್ನ ಪಾಡಿಗೆ ತಾವಿದ್ರು, ಅದೇ ಹಿರಿಯರು ಇಲ್ಲಿ ರಾಘು ಮಾತನ್ನ ಒಪ್ಕೊಂಡು ಇಲ್ಲಿ ಪಲ್ಲವಿ ಬದುಕನ್ನ ಶುರು ಮಾಡಿಸ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಅನಿತಾಗೂ ಕೂಡ ಸಖತ್ತಾಗಿ ಚಾಟಿ ಏಟನ್ನ ಮಾತಿನಲ್ಲೇ ಕೊಡ್ತಾರೆ ರಾಘು. ಈ ಕಡೆ ಪಲ್ಲವಿ ಕಪಾಳಕ್ಕೇನೋ ಬಾರಿಸಿದ್ರು, ಆದರೆ ನಿಜಕ್ಕೂ ಕೂಡ ಪಲ್ಲವಿ ಕಪಾಳಕ್ಕೆ ಬಾರಿಸಿದ್ದು ಪಲ್ಲವಿ ಬದುಕನ್ನ ಸರಿಪಡಿಸ್ಲಿಕ್ಕೆ, ಮಾತಿನಿಂದಾನೇ ತನ್ನ ಕೆಲಸವನ್ನ ಸಾಧಿಸ್ಕೊಳ್ಳೋದಕ್ಕೆ. ಇದು ತುಂಬ ಚೆನ್ನಾಗಿ ಪಲ್ಲವಿಗೂ ಕೂಡ ಅರ್ಥ ಆಯಿತು. ಇಷ್ಟು ದಿನ ತಾನು ತನ್ನ ಚೆನ್ನಾಗಿದ್ರೆ ಸಾಕು, ತನ್ನ ಗಂಡನ ಮನೆಯಲ್ಲಿ ತನ್ನ ಸಂಸಾರ ಚೆನ್ನಾಗಿದ್ರೆ ಸಾಕು, ಈ ಅಣ್ಣನ ಕಟ್ಕೊಂಡೇನು ಅಂತ ಹೇಳಿ ಸ್ವಾರ್ಥಿಯಾಗಿ ಅಣ್ಣನನ್ನು ತನಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೋತದಂತಹ ಪಲ್ಲವಿ ಇವತ್ತು ನಿಜಕ್ಕೂ ಕೂಡ ಒಂದು ಪ್ರೀತಿಯ ತಂಗಿಯಾಗಿ ಅಣ್ಣನನ್ನು ಒಪ್ಕೋತಾರೆ. ಅಣ್ಣ ಅಂತ ಹೇಳಿ ಕರೆದಂಥ ಆ ಒಂದು ಪ್ರೀತಿಯ ಮಾತು ನಿಜಕ್ಕೂ ಕೂಡ ರಾಘುವನ್ನ ಮನಸ್ಸನ್ನು ತಟ್ಟುತ್ತೆ. ಈ ಕಡೆ ರಾಘು ಮತ್ತೊಮ್ಮೆ ತನ್ನ ತಂಗಿಯ ಬಾಯಿಂದ ಅಣ್ಣ ಅಂತ ಕರೆಸ್ಕೋತಾರೆ. ಯಾಕಂದರೆ ರಾಘುಗೂ ತುಂಬ ಚೆನ್ನಾಗಿ ಗೊತ್ತಿತ್ತು, ಇವ್ರು ಯಾರೂ ಕೂಡ ನನ್ನನ್ನು ಮನಸಾರೆ ಒಪ್ಕೊಂಡಿಲ್ಲ, ಆದರೂ ಕೂಡ ಅವರು ನನ್ನ ಕುಟುಂಬ, ನನ್ನ ಕುಟುಂಬದ ಜೊತೆ ನಾನು ಇರಬೇಕು ಅಂತಾನೆ ಎಲ್ಲವನ್ನ ಕೂಡ ಮಾಡಿದ್ರು. ಆದರೆ ಅಂತಿಮವಾಗಿ ಇಲ್ಲಿ ರಾಘುವಿನ ಒಳ್ಳೆತನ ಗೆದ್ದದ. ರಾಘುವಿನ ಒಳ್ಳೆತನ ತಂಗಿಯನ್ನು ಕೂಡ ಬದಲಾಯಿಸಿದ, ತನ್ನ ತಂಗಿಯ ಬದುಕನ್ನು ಸರಿಪಡಿಸಿದ ಅಂತಹ ರಾಘು ನಿಜಕ್ಕೂ ಕೂಡ ತಂಗಿಯ ದೃಷ್ಟಿಯಲ್ಲಿ ದೇವರಾಗ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಪಲ್ಲವಿ ತನ್ನ ತಪ್ಪನ್ನು ತಿದ್ಕೊಂಡು ಅಣ್ಣನನ್ನು ಪ್ರೀತಿಯಿಂದ ಒಪ್ಕೊಂಡಿದ್ದಾಳೆ. ಮನಸ್ಸಾರೆ ತನ್ನ ಅಣ್ಣ ಅಂತ ಹೇಳಿ ಕೂಗಿದಾಳೆ. ನೀನು ಯಾರ ಜೊತೆ ಇಷ್ಟಪಡ್ತೀಯೋ ಅವರೇ ನನ್ನ ಅತ್ತಿಗೆ, ಝಾನ್ಸಿ ಅತ್ತಿಗೆನೇ ನನ್ನ ಅತ್ತಿಗೆ, ಝಾನ್ಸಿ ಅತ್ತಿಗೆ ಜೊತೆ ನೀನು ಮೊದಲು ಚೆನ್ನಾಗಿರಬೇಕು, ಮೊದಲು ಮನೆಗೆ ಝಾನ್ಸಿ ಅತ್ತಿಗೆನ ಕರ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕರ್ಕೊಂಡು ಬರ್ತೀನಿ ಪಲ್ಲವಿ ಅಂತ ರಾಘು ಹೇಳಿದಾಗ ಇದೆಲ್ಲವನ್ನ ಕೂಡ ಅನಿತಾ ಮೇಲೆ ನಿಂತ್ಕೊಂಡು ಕೇಳಿಸ್ಕೊತಿರ್ತಾಳೆ. ಈ ಕಡೆ ಪಲ್ಲವಿ ಹೌದು, ಈಗೇನು ಪ್ಲ್ಯಾನ್ ಮಾಡಿದ್ಯಾ ಝಾನ್ಸಿ ಅತ್ತಿಗೆನ ಕರ್ಕೊಂಡು ಬರುವುದಕ್ಕೆ ಅಂತ ಹೇಳಿದಾಗ, ಅವ್ರ ಕಾರ್ ಡ್ರೈವರಾಗಿ ಸೇರ್ಕೊಂಡಿದ್ದೀನಿ, ಅವ್ರಿಗೆ ಹಳೆ ನೆನಪುಗಳೆಲ್ಲ ಬರೆಸಿ ಅವ್ರಿಗೆ ನನ್ನ ಮೇಲಿರೋ ಪ್ರೀತಿಯನ್ನು ಅರ್ಥ ಮಾಡಿಸಿ ಮನೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ರಾಘು ಹೇಳಿದಾಗ, ಅದಕ್ಕೆ ನಾ ಈ ಹೊಸ ವಿಷಯ ಆಲ್ the best ಅಣ್ಣ, ನೀನು ಯಾವತ್ತಿಗೂ ಕೂಡ ಚೆನ್ನಾಗಿರಬೇಕು ಅದಕ್ಕೆ ಜೊತೆ ಅಂತ ಹೇಳಿ ಪಲ್ಲವಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಅನಿತಾ ಕೆಂಡಾಮಂಡಲ ಆಗಿದ್ದಾಳೆ. ಇಷ್ಟು ದಿನ ನಾನು ರಾಘುನ ಮದುವೆ ಆಗಬೇಕು ಅಂತ ಹೇಳ್ತಿದ್ದಂಥ ಪಲ್ಲವಿ ಇವತ್ತು ಝಾನ್ಸಿನೇ ತನ್ನ ಅತ್ತಿಗೆ ಅಂತ ಹೇಳ್ತಿದ್ದಾಳೆ. ಇಡೀ ಮನೆಯವರು ಎಲ್ಲರೂ ಕೂಡ ಝಾನ್ಸಿನೇ ಸೊಸೆ ಅಂತ ಒಪ್ಕೊಂಡಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಇದು ಆಗಬಾರ್ದು, ನಾನೇ ಗೆಲ್ಲಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅವರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗಿ ಬಂದಿದೆ, ಮೇಡಮ್ ನೀವು ಅಂದ್ಕೊಂಡಾಗೆ ಏನೂ ಆಗೋದಿಲ್ಲ, ಯಾಕಂದರೆ ಮೊದಲಾಗೆ ರಾಘು ಸರ್ ಇಲ್ಲ, ಈಗ ಅವರು ಬದಲಾಗಿದ್ದಾರೆ, ಖಡಕ್ ಆಗಿದ್ದಾರೆ, ಅವ್ರು ನೋಡಿದ್ರೆ ಭಯ ಆಗುತ್ತೆ ಅಂತ ಹೇಳಿದಾಗ, ಏನು ಗಂಡಸಾಗಿದ್ದಾನೆ ಅಂತ ಹೇಳ್ತಿದ್ಯಾ, ಆ ಗಂಡಸಾಗಿರೋ ರಾಘುನ ಯಾವ ರೀತಿ ಆ ಝಾನ್ಸಿಯಿಂದ ದೂರ ಮಾಡಬೇಕು ಅಂತ ಗೊತ್ತಿದೆ. ಯಾಕಂದರೆ ಆ ಗಂಡಸಾಗಿರೋ ರಾಘು ಕೆಲ್ಸಕ್ಕೆ ಹೋಗಿ ಆಕೆಯ ಮನಸ್ಸನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾಳನ್ನ ಆ ಝಾನ್ಸಿ. ಆ ಝಾನ್ಸಿಗೆ ಹಳದ್ ಯಾವುದು ನೆನಪಿಲ್ಲ, ಅವಳಿಗೆ ಗಂಡಸರು ಕಂಡ್ರೆ ಆಗೋದಿಲ್ಲ. ಅಂಥದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಝಾನ್ಸಿ ಆ ರಾಘುವನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅನಿತಾ ಹೇಳಿದಾಗ, ಆ ಮನೆ ಕೆಲಸದವರು ಮೇಡಮ್ ಇದೇ ರೀತಿ ಅಲ್ವಾ ಮೊದಲು ಕೂಡ ಝಾನ್ಸಿ ಮೇಡಮ್ ಅನ್ನೋರು ಇದ್ದದ್ದು, ಆಗಲೂ ಕೂಡ ಅವ್ರಿಗೆ ಗಂಡಸರು ಕಂಡ್ರೆ ಆಗ್ತಾನೆ ಇರಲಿಲ್ಲ. ಆದರೆ ರಾಘು ಸರ್ ಅವರನ್ನು ಬದಲಾಯಿಸಿದ್ರು, ಅವರೇ ಅಲ್ವಾ ರಾಘು ಸರ್ ಬೇಕು ಅಂತ ಹೇಳಿ ಇಷ್ಟಪಟ್ಟಿದ್ದು, ಅದೇ ರೀತಿ ಈಗಲೂ ಕೂಡ ಬದಲಾಗ್ತಾರೆ ಅಂತ ಹೇಳಿದಾಗ ಈ ಕಡೆ ಅನಿತಾ ಕೆಂಡಾಮಂಡಲ ಆಗ್ತಾಳೆ. ಯಾವುದೇ ಕಾರಣಕ್ಕೂ ಕೂಡ ರಾಘು ಝಾನ್ಸಿಯನ್ನು ಒಂದ್ ಮಾಡೋದಕ್ಕೆ ನಾನಂತೂ ಬಿಡುವುದಿಲ್ಲ, ನಾನೇ ಅದಕ್ಕೆ ಅಡ್ಗಾಲಾಗ್ತೀನಿ ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಇತ್ತ ಕಡೆ ತುಳಸಿ ಅವ್ರಿಗೆ ಆ ಝಾನ್ಸಿಯ ಅಮ್ಮನ ಕಾಟ ಜಾಸ್ತಿ ಆಗಿದೆ. ಝಾನ್ಸಿ ಅಮ್ಮ ಅಲ್ಲಿ ಊಟ ತಿಂಡಿ ಮಾಡದೆ ತನ್ನ ಮಗಳನ್ನು ನೋಡಲೇಬೇಕು ಅಂತ ಹೇಳಿ ಆಟಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಇಲ್ಲಿ ಝಾನ್ಸಿ ಫೋಟೋವನ್ನು ತೆಗೆದುಕೊಂಡು ತೋರಿಸ್ತೀನಿ ಅಂತ ಕೂಡ ತನ್ನ ಅತ್ತಿಗೆಗೆ ತುಳಸಿ ಅವರು ಹೇಳಿದ್ದಾರೆ. ಹಾಗಾದ ಮಾತ್ರಕ್ಕೆ ಇಲ್ಲಿ ತುಳಸಿ ಝಾನ್ಸಿ ಫೋಟೋವನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ? ಖಂಡಿತ ಅಲ್ಲ. ತನ್ನ ಮಗಳು ಫೋಟೋನೇ ತಗೊಂಡು ಝಾನ್ಸಿ ಅಂತ ಹೇಳಿ ಆಕೆಯನ್ನು ನಂಬಿಸೋಕೆ ಸಿದ್ಧವಾಗ್ತಿದ್ದಾರೆ. ಇದಕ್ಕೆ ಕಾರಣ ಒಂದಲ್ಲ ಒಂದಿನ ಅದು ತನಗೆ ಯೂಸಿಗೆ ಬರ್ಬೋದು ಅಂತ. ಅವತ್ತು ತನ್ನ ಮಗಳನ್ನೇ ಕರ್ಕೊಂಡು ಹೋಗಿ ಝಾನ್ಸಿ ಅನ್ನೋ ರೀತಿಯಲ್ಲಿ ಅವರಮ್ಮನ್ನ ಲಾಕ್ ಮಾಡ್ಬೋದು ಅಂತ. ಹಾಗಾಗಿ ಇಲ್ಲಿ ತುಳಸಿಯವರು ಮಸ್ತ್ ಪ್ಲಾನನ್ನೇ ಮಾಡ್ತಿದ್ದಾರೆ. ಇದರ ನಡುವೆ ಝಾನ್ಸಿ ನೀನು ಎಂಥವಳು ಅಂತ ಗೊತ್ತಿತ್ತು ಅತ್ತೆ ಅಂತ ಹೇಳಿ ಬಂದಾಗ ತುಳಸಿಯವರು ತಾನು ಸಿಕ್ಬಿದ್ದೆ ಅಂತ ಹೇಳಿ ಅಂದ್ಕೊಂಡು ಇನ್ನೇನು ಅವರಮ್ಮನ ಸತ್ಯವನ್ನು ಹೇಳೋಕೆ ಮುಂದಾಗ್ಬಿಡ್ತಾರೆ ಝಾನ್ಸಿ ಹತ್ರ. ಆದರೆ ತದನಂತರ ಗೊತ್ತಾಗುತ್ತೆ ಝಾನ್ಸಿ ಇಲ್ಲಿ ಮಾತಾಡ್ತಿರೋದು ಎಂಗೇಜ್ಮೆಂಟ್ ವಿಷಯ ಅಂತ. ಇಲ್ಲಿ ಝಾನ್ಸಿ ತುಳಸಿ ಅವ್ರ ಹತ್ರ ನೀನು ನಿನ್ನ ಮಗನ ಜೊತೆ ನನ್ನ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳಿದ್ದು ಎಲ್ಲವೂ ಕೂಡ ಸುಳ್ಳು, ನಮ್ಮಿಬ್ಬರು ಎಂಗೇಜ್ಮೆಂಟ್ ಆಗೇ ಇಲ್ಲ, ಆದರೆ ನೀನು ತಾತನ ಇಟ್ಕೊಂಡು ನನ್ನ ಮದುವೆ ಮಾಡಿಸ್ಬೇಕು ಅಂತ ಕೂತಿದ್ಯಾ. ನಿಜಕ್ಕೂ ಕೂಡ ನೀನು ಏನೇ ವಿಷಯ ಇದ್ದರೂ ತುಂಬ ಚೆನ್ನಾಗಿ ಕ್ಲಾರಿಟಿ ಕೊಡ್ತೀಯ. ಆದರೆ ಈ ವಿಷಯವಾಗಿ ನಾನು ಕ್ಲಾರಿಟಿ ಕೇಳ್ತಾ ಇದ್ರು ನೀನು ಕೊಡ್ತಿಲ್ಲ ಅಂದರೆ ಖಂಡಿತವಾಗ್ಲೂ ನೀನು ಅಂದ್ಕೊಂಡಿರೋದು, ನೀನು ಹೇಳ್ತಿರೋದು ಪ್ರತಿಯೊಂದು ಕೂಡ ಸುಳ್ಳು ಅಂತ ಗೊತ್ತಾಗ್ತದೆ. ನೀನು ಏನೇ ಮಾಡಿದ್ರೂ ಕೂಡ ನನ್ನನ್ನು ನಿನ್ನ ಮಗನ ಜೊತೆ ಮದುವೆ ಮಾಡ್ಸೋಕ್ಕಾಗೋದಿಲ್ಲ. ನೀನು ಏನು ಸುಳ್ಳು ಹೇಳಿ ಬಂದು ಈ ಮನೆ ಸೇರ್ಕೊಂಡಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ನೀನು ಅಂದ್ಕೊಂಡಾಗೆ ಏನೂ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಝಾನ್ಸಿ ಹೇಳ್ತಾಳೆ. ಜೊತೆಗೆ ಚಾರು ಮತ್ತು ಚಾರಿ ಕೊಟ್ಟಿರ್ತಕ್ಕಂಥ ಆ ಒಂದು ಪೆನ್ ಡ್ರೈವ್ ಈಗ ಝಾನ್ಸಿ ಬ್ಯಾಗ್ ಸೇರ್ಕೊಂಡಿದೆ. ಯಾಕಂದರೆ ಲ್ಯಾಪ್ಟಾಪಲ್ಲಿ ಪ್ಲೇ ಆಗ್ತಿರತ್ತೆ ವಿಡಿಯೋ, ಅದನ್ನು ರಾಯ್ ನೋಡಿದ್ದ. ಮೇಡಮ್ ಇಲ್ಲಿ ಬಂದು ನೋಡಿ ಅಂದಾಗ ಈ ಕಡೆ ಝಾನ್ಸಿ ಫೈಲ್ ತೊಗೊಂಡಿದ್ದೆ, ನನಗೆ ಈಗ ಫೈಲ್ ಇಂಪಾರ್ಟೆಂಟು, ಅದನ್ನು ನಾನು ಮೊದಲು ಕಳಿಸ್ಕೊಡ್ಬೇಕು, ಇದನ್ನೆಲ್ಲ ನೋಡೋಕೆ ಟೈಮ್ ಇಲ್ಲ ಅಂತ ಹೇಳಿ ಲ್ಯಾಪ್ಟಾಪನ್ನು ಕ್ಲೋಸ್ ಮಾಡಿಸಿ ಪೆನ್ ಡ್ರೈವನ್ನು ಬ್ಯಾಗ್ ಒಳಗಡೆ ಇಟ್ಕೊಂಡ್ಬಿಡ್ತಾಳೆ. ಹಾಗಾಗಿ ಯಾವಾಗಾದರೂ ಝಾನ್ಸಿ ಮೇಡಮ್ ಆ ವಿಡಿಯೋವನ್ನು ನೋಡೇ ನೋಡ್ತಾರೆ, ಮೇಡಮ್ಗೆ ಹಳೆ ದಿನವೂ ಕೂಡ ನೆನಪಾಗೇ ಆಗುತ್ತೆ ಅನ್ನೋದು ರಾಯ್ ವಿಶ್ವಾಸ ಆಗಿದೆ. ತದನಂತರ ಇಲ್ಲಿ ಚಿಕ್ಕಮ್ಮ ರಾಘು ಚಿಕ್ಕಮ್ಮ ತನ್ನ ಮಗಳು ಬದುಕಿನ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆಗ ರಾಘು ಬಂದಿದ್ದೆ ಅಮ್ಮನ ಹತ್ರ ಬಂದು, ಅಮ್ಮ ನೀವೇನು ಯೋಚನೆ ಮಾಡಬೇಡಿ ಚಿಕ್ಕಮ್ಮ, ಖಂಡಿತವಾಗ್ಲೂ ಕೂಡ ಪಲ್ಲವಿ ಬದುಕನ್ನು ನಾನು ಸರಿಪಡಿಸ್ತೀನಿ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಖಂಡಿತ ಇನ್ನು ಮುಂದೆ ಪಲ್ಲವಿ ತುಂಬ ಚೆನ್ನಾಗಿರ್ತಾಳೆ, ಯಾಕಂದರೆ ಅವಳು ಬದಲಾಗಿದ್ದಾಳೆ, ಆಲೋಚನೆಗಳು ಒಳ್ಳೆಯದಾಗಿದೆ, ಯಾವತ್ತು ಒಳ್ಳೆ ಮನಸ್ಸು ಒಳ್ಳೆಯದಾಗಿ ಯೋಚನೆ ಮಾಡ್ತಾರೋ ಅವ್ರಿಗೆ ಯಾವತ್ತೂ ಕೂಡ ಒಳ್ಳೆಯದೇ ಆಗುತ್ತೆ. ನೀವು ನಮ್ಮ ಚಿಕ್ಕಮ್ಮ, ನನ್ನ ತಾಯಿ ಥರ, ನೀವೇ ನನಗೆ ಎಲ್ಲದಕ್ಕಿಂತ ಮುಖ್ಯ. ನೀವು ಈ ರೀತಿ ಹತ್ಕೊಂಡು ಕುತ್ಕೊಂಡ್ರೆ ಅದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ, ನೀವೇನು ಯೋಚನೆ ಮಾಡಬೇಡಿ, ಪಲ್ಲವಿ ಬದುಕು ಸರಿ ಆಗೇ ಆಗತ್ತೆ ಅಂತ ಹೇಳಿ ಊಟ ಮಾಡಿಸಿ ಹೋಗ್ತಾರೆ. ಇಷ್ಟು ದಿನ ಮಗ ಅನ್ನೋ ಭಾವನೆಯಲ್ಲೇ ನೋಡಿರಲಿಲ್ಲ ಮಂಜುಳಮ್ಮ, ಆದರೆ ಇವತ್ತು ರಾಘು ಆಡ್ದಂಥ ಮಾತು ನಿಜಕ್ಕೂ ಒಂದು ತಾಯಿಯ ಮನಸ್ಸನ್ನು ಮುಟ್ಟಿದೆ ಅಂತ ಹೇಳ್ಬೋದು. ಅದೇ ಟೈಮ್ಗೆ ಸಂಗೀತ ಮತ್ತು ದೊಡ್ಡಪ್ಪ ಬಂದಿದ್ದೆ, ನೀವು ಯಾವಾಗಲೂ ಅಕ್ಕ ಮತ್ತು ನೀನು ಸ್ವಾರ್ಥಿನೇ ಆಗ್ತಾಯಿದ್ರಿ, ಆದರೆ ಅಣ್ಣ ಯಾವತ್ತೂ ಕೂಡ ಸ್ವಾರ್ಥಿ ಆಗಲಿಲ್ಲ, ನಿಮಗೋಸ್ಕರ ಮಾಡ್ದ. ಈಗಲಾದರೂ ನೀವು ಬದಲಾಗಿ ತಾಯಿ ಪ್ರೀತಿ ತೋರ್ಸೋಕ್ಕಾಗಿಲ್ಲ ಅಂದರೂ ಮಲತಾಯಿ ಪ್ರೀತಿನಾದರೂ ತೋರಿಸಿ ಅಂತ ಹೇಳಿ ಬುದ್ಧಿ ಹೇಳ್ತಾರೆ. ಕೊನೆಗೂ ಮಂಜುಳಮ್ಮ ಕೂಡ ಬದಲಾಗಿದ್ದಾರೆ. ಇತ್ತ ಕಡೆ ಝಾನ್ಸಿ ಒಂದು ಬಿಲ್ಡಿಂಗ್ ಹತ್ರ ಇದ್ದಾಗ ಆ ಒಂದು ಬಿಲ್ಡಿಂಗ್ಗೆ ಹತ್ತದಂಥ ಅನಿತಾ ಸತ್ತೇ ಹೋಗ್ತೀನಿ, ನಾನು ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಮುಂದಾಗ್ತಾಳೆ. ಆಗ ಝಾನ್ಸಿ ಹೋಗಿದ್ದೆ, ಯಾಕೆ ಅನಿತಾ ಇಂಥ ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದಾಗ, ನನ್ನನ್ನು ಮದುವೆ ಮನೆಯಲ್ಲಿ ಬಿಟ್ಟು ಹೋದವನು ಇನ್ನೊಂದು ಹೆಣ್ಣು ಮಗಳು ಬದುಕಲ್ಲಿ ಆಟ ಆಡ್ತಿದ್ದಾನೆ, ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ, ಇಂಥ ಬದುಕು ಯಾಕೆ ಬದುಕಬೇಕು, ನನಗೆ ಸತ್ತೋಗ್ಬೇಕು ಅನ್ನಿಸ್ತದ, ನಾನು ಸತ್ತೋಗ್ಬಿಡ್ತೀನಿ ಅಂದಾಗ ಇಂಥ ತೀರ್ಮಾನಕ್ಕೆ ಬರಬೇಡ, ನಾನಿದ್ದೀನಿ, ನಾನು ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ, ಅವನು ಯಾರದು ಅಂತ ಹೇಳು ಅಂತ ಹೇಳಿ ಝಾನ್ಸಿ ಕೇಳಿದಾಗ ರಾಘು ಫೋಟೋವನ್ನು ತೋರಿಸ್ತಾಳೆ. ಕೊನೆಗೂ ಕೂಡ ತನ್ನ ಕಾರ್ ಡ್ರೈವರೇ ಹುಡುಗ ಅನ್ನೋ ವಿಷಯವನ್ನು ಝಾನ್ಸಿ ತಿಳ್ಕೊತಾಳೆ. ಹಾಗಿದ್ರೆ ಇದರ ನಡುವೆ ಅನಿತಾ ಕುತಂತ್ರ ಝಾನ್ಸಿಗೆ ಗೊತ್ತಾಗಿ ಹಳೆ ನೆನಪೆಲ್ಲ ನೆನಪಾಗಿ ರಾಘು ಜೊತೆ ಸೇರಿಕೊಂಡು ಅನಿತಾಗೆ ಬುದ್ಧಿ ಕಲಿಸಿ ತುಳಸಿ ಅವರ ಬೆನ್ನು ಬಿದ್ದು ತುಳಸಿ ಅವರ ಹಿಂದೆ ಹೋಗಿ ತನ್ನ ಅಮ್ಮನನ್ನು ವಾಪಸ್ ಕರ್ಕೊಂಡು ಬರ್ತಾಳ ಝಾನ್ಸಿ ಅನ್ನೋದನ್ನು ಕಾದು ನೋಡಬೇಕಾಗ್ತದೆ.